ಇದಂತೂ ಇಲ್ಲಿ ನೋಡಿ ಎಷ್ಟು ಭಾರವಾಗಿ ಹೆಂಗಿದೆ. ಫಾರ್ ಫ್ರೈಯಿಂಗ್ ಪ್ಯಾನ್ ಸೂಪರಾಗೈತೆ ಅಲ್ಲ? ತುಂಬ ಚೆನ್ನಾಗೈತೆ.
ಇಡೀ ನೋಡಿ ಹಂಗೆ.
ಇಡೀನೂ ಚೆನ್ನಾಗೈತೆ. ನಂಗಂತೂ ಈ ಲಿಡ್ ಸಖತ್ ಇಷ್ಟ ಆಯ್ತು. ಇಲ್ಲಿ ನೋಡು, ಎಷ್ಟ್ ಚೆನ್ನಾಗೈತೆ. ಗ್ಲಾಸ್ ಲಿಡ್ಗಿಂತ ಈ ಥರದ ಲಿಡ್ ಒಂಥರ ಚಂದ ಅನಿಸುತ್ತೆ.
ತುಮಕೂರು ಟೈಮ್ ಇತ್ತು, 7:30 ಆಯ್ತು.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our channel. Friends, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ನಾನು Indus Valley ಅವ್ರ ಕಡೆಯಿಂದ ಒಂದು ಹೊಸ ಕಡಾಯಿ ಹಾಗೆಯೇ ಒಂದು ಹೊಸ ಫ್ರೈಯಿಂಗ್ ಪ್ಯಾನ್ ಎರಡು ಕೂಡ ತರಿಸಿದ್ದೀನಿ. ನಮ್ಮನೆ ಇರೋ ಕುಕ್ಕರ್ ಆಗಲಿ ಅಥವಾ ದೋಸೆ ತವ ಆಗಲಿ ಮತ್ತು ಫ್ರೈಯಿಂಗ್ ಪ್ಯಾನು ಮತ್ತು ಕಡಾಯಿ ಎಲ್ಲ ನಾನು Indus Valley ಅವ್ರ ಕಡೆಯಿಂದಲೇ ತರಿಸಿರೋದು. ಯಾಕಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಇವತ್ತು ಕೂಡ ನಾನು ಒಂದು ಫ್ರೈಯಿಂಗ್ ಪ್ಯಾನ್ ಹಾಗೆ ಒಂದು ಕಡಾಯಿ ಒಂದು ಆಲ್ರೆಡಿ ತರಿಸಿದ್ದೆ, ಮತ್ತು ಈ ಥರದ್ದೊಂದು ಲಿಡ್ಡಿಂಗ್ ಬೇಕು ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಎಲ್ಲ ಸ್ಟೈನ್ಲೆಸ್ ಸ್ಟೀಲಲ್ಲೇ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಸ್ಟೈನ್ಲೆಸ್ ಸ್ಟೀಲ್ ಅಂದರೆ ಇವಾಗೆಲ್ಲ ಒಳ್ಳೇದು. ಅಲ್ಯೂಮಿನಿಯಂ ಎಲ್ಲ ಚೇಂಜ್ ಮಾಡಿ ಅಂತ ಎಷ್ಟೋ ಸತಿ ಹೇಳ್ತಾ ಇರ್ತೀರ ನೀವು. ಹಾಗಾಗಿ ಅಲ್ಯೂಮಿನಿಯಂ ಪಾತ್ರೆಗಳೆಲ್ಲ ತೆಗೆದಿಟ್ಬಿಟ್ಟು ಇನ್ನು ಮುಂದೆ ಎಲ್ಲ ಸ್ಟೈನ್ಲೆಸ್ ಸ್ಟೀಲಲ್ಲೇ ಯೂಸ್ ಮಾಡೋಣ ಅಂತೇಳಿ ಬರೀ ಸ್ಟೈನ್ಲೆಸ್ ಸ್ಟೀಲ್ ಕುಕ್ಕರ್ಗಳು ಮತ್ತು ಕಡಾಯಿಗಳು ಮತ್ತು ಕಾಸ್ಟ್ ಐರನ್ನು ತವಾ, ಕಾಸ್ಟ್ ಐರನ್ ಫ್ರೈಯಿಂಗ್ ಪ್ಯಾನು ಆ ಥರದನ್ನೆಲ್ಲ ನಾನು ತರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ Indus Valley ಅವ್ರದ್ದು ಪ್ರಾಡಕ್ಟ್ಗಳು. ಇದು ಟರ್ಬೋ ಕುಕ್ ಅಂತ ಹೇಳ್ಬಿಟ್ಟು, Turbo Cook 3 pieces Tri-ply Stainless Steel Cookware Combo ಇದ್ರ ಹೆಸರು. ನಾನು ಬೇಕಿದ್ರೆ ನೀವು ಹಿಂಗೇನಾದರೂ ಈ ಪ್ರಾಡಕ್ಟ್ ಬೇಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ನೀವು ತೊಗೋಬೋದು. ಹಾಗೆಯೇ ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಕೋಡ್ನ ಯೂಸ್ ಮಾಡಿಕೊಂಡು ನೀವು ತೊಗೊಂಡ್ರೆ 12% ನಿಮಗೆ discount ಸಿಗುತ್ತೆ. ಈ ಒಂದು ಆಫರ್ನ ಯೂಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಫ್ರೆಂಡ್ಸ್, ನಾನು ನಿಜವಾಗ್ಲೂ ಹೇಳ್ತೀನಿ, 100% ಹೇಳ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇಲ್ಲಿ ನೋಡಿ ಎಷ್ಟು ತಿಕ್ಕಾಗಿದೆ, ಇಲ್ಲಿ ನೋಡಿ ಒಂಚೂರು ಕೂಡ ಇದು ಸೀದೋಗಲ್ಲ. ಆರಾಮಾಗಿ ನಾವು ಒಂದು ನಾನ್ ವೆಜ್ಜು ಚಿಕನ್ ಫ್ರೈಗಳಾಗಿರಲಿ, ಪೊಟ್ಯಾಟೊ ಫ್ರೈ ಆಗಿರಲಿ, ಏನಾದರೂ ನಾವು ಪಲ್ಯಗಳ ಟೈಪಲ್ಲಿ ಫ್ರೈ ಮಾಡ್ಕೋತೀವಲ್ಲ, ಅದಕ್ಕೆಲ್ಲ ಸೂಪರಾಗಿದೆ ಇದು. ನೋಡಿ ಹ್ಯಾಂಡಲ್ ಕೂಡ ಎಷ್ಟು ಚೆನ್ನಾಗಿದೆ, ತುಂಬ ಗಟ್ಟುಮುಟ್ಟಾಗಿದೆ ಇದು. ಹಾಗೆ ನನ್ನ ಫೇವ್ರೆಟ್ ಕಡಾಯಿ, ಪಳಪಳ ಅಂತ ಇದೆ ನೋಡಿ. ಒಳ್ಳೆ ಭಾರವಾಗಿದೆ, ಒಂದು ಚೂರು ಸೀದೋಗಲ್ಲ. ಆಲ್ರೆಡಿ ನಾನೊಂದು ತರಿಸಿ ಮತ್ತೆ ನನಗೆ ಇದೇ ಬೇಕು ಇನ್ನೊಂದು ಅಂತ ಹೇಳ್ಬಿಟ್ಟು ತರಿಸಿರೋದು. ನನ್ನ ಫೇವ್ರೆಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. Indus Valley ಅವ್ರದ್ದಂತೂ ಅದ್ಭುತವಾದ ಪ್ರಾಡಕ್ಟ್ಗಳು ಫ್ರೆಂಡ್ಸ್. ಕುಕ್ಕರ್ ಆಗಲಿ ಫ್ರೆಂಡ್ಸ್, ಒಂದು ಸಣ್ಣ ಕಂಪ್ಲೇಂಟ್ ಇಲ್ಲ. ಈ ಫ್ರೈಯಿಂಗ್ ಪ್ಯಾನು ಅಷ್ಟೇ, ಅಷ್ಟು ಚೆನ್ನಾಗಿ ಅಡುಗೆ ಫಾಸ್ಟಾಗಿ ಆಗುತ್ತೆ. ಇನ್ನು ಟಾಕ್ಸಿಕ್ ಫ್ರೀ ಕೂಡ ಇದು, ತುಂಬಾ ಒಳ್ಳೆಯದು ಹೆಲ್ತ್ಗೆ. ನನಗಂತೂ ತುಂಬಾ ಇಷ್ಟ. 3 ಲೇಯರ್ ಬಾಡಿ ಇದೆ ಇದಕ್ಕೆ. ಫುಡ್ಡು ಬರ್ನಿಂಗ್ ಮತ್ತು ಸ್ಟಿಕ್ಕಿಂಗ್ ಆಗೋದಿಲ್ಲ. ಆಮೇಲೆ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಹೀಟು ಕೂಡ ಫಾಸ್ಟಾಗಿ ಆಗುತ್ತೆ. ಇದನ್ನು ಇಂಡಕ್ಷನ್ ಸ್ಟವಲ್ಲೂ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇವತ್ತು ಇದರಲ್ಲಿ ನಾನು ಒಂದು ಸೂಪರಾಗಿರೋ ಒಂದು ಪಾಯಸ ಮಾಡ್ತಾಯಿದ್ದೀನಿ, ಹಾಗೆ ಬಿಸಿಬೇಳೆಭಾತ್ ಕೂಡ ಮಾಡ್ತಾಯಿದ್ದೀನಿ. ಎರಡು ರೆಸಿಪಿನೂ ತೋರಿಸ್ಬಿಡ್ತೀನಿ. ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಹಾಗೆ ಫ್ರೆಂಡ್ಸ್, ಈ ಪಾತ್ರೆಗಳ ಮೇಲೆ ಅಂಟಿಸಿರುವ ಸ್ಟಿಕ್ಕರ್ಗಳನ್ನ ತೆಗೆಯೋಣ ಅಂತೇಳಿ ಸ್ಟವ್ ಆನ್ ಮಾಡಿಬಿಟ್ಟು ಆ ಪಾತ್ರೆಗಳನ್ನು ಇಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ತೆಗಿತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಆರಾಮಾಗಿ ಸ್ಟಿಕ್ಕರ್ನ ತೆಗಿಬೋದು. ನಾವು ಹಾಗೇ ತೆಗಿತೀವಿ ಅಂತ ಹೋದರೆ ಅಲ್ಲಲ್ಲೇ ಅಂಟ್ಕೊಂಡ್ಬಿಡುತ್ತೆ, ಮತ್ತು ಅದನ್ನ ನಾವು ತಿಕ್ಕಿ ತೊಳೆದು ಅದೊಂಥರ ಇರಿಟೇಷನ್ ಆಗಿಬಿಡುತ್ತೆ. ಈ ರೀತಿ ನೋಡಿ ಸ್ವಲ್ಪ ಬಿಸಿ ಮಾಡಿದರೆ ಸಾಕು, ಆರಾಮಾಗಿ ಸ್ಟಿಕ್ಕರ್ ಬರುತ್ತೆ. ಒಂಚೂರು ಚೂರು ಗಮ್ ಥರ ಇರುತ್ತೆ ಅಷ್ಟೇ. ಅದನ್ನೊಂದು 2 ಸಲ ವಾಶ್ ಮಾಡಿಬಿಟ್ರೆ ಆರಾಮಾಗಿ ಗಮ್ಮೆಲ್ಲ ಹೊಂಟೋಗುತ್ತೆ. ಆಮೇಲೆ ನಾವು ಪಾತ್ರೆನ ಅಡುಗೆ ಮಾಡೋದಕ್ಕೆ ಬಳಸ್ಕೊಳ್ಬೋದು. Indus Valley product ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. Indus Valley product 100% stainless steel ಆಗಿರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಯಾವುದೇ ರೀತಿಯ ಟಾಕ್ಸಿಕ್ ಇರೋದಿಲ್ಲ, ಆಹಾರವನ್ನು ವಿಷಕಾರಿ ಕೂಡ ಮಾಡೋದಿಲ್ಲ. ಹಾಗಾಗಿ ಆಮೇಲೆ ಆ ಆಹಾರದಲ್ಲಿರುವಂಥ ನ್ಯೂಟ್ರಿಷನ್ನ ಹಿಡಿದಿಟ್ಕೊಳ್ಳುತ್ತೆ. ನಮಗೆ ನಿಜವಾಗ್ಲೂ ಒಂದು ಒಳ್ಳೆ ಆರೋಗ್ಯ ಬೇಕು, ನಾವು ಒಂದು ಒಳ್ಳೆ ಫುಡ್ಡನ್ನು ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ಈ ಥರದ ಪ್ರಾಡಕ್ಟ್ಗಳು ಬೆಸ್ಟ್ ಅಂತಲೇ ಹೇಳ್ತೀನಿ. ಕುಕ್ಕರ್ಗಳಂತೂ ಎಕ್ಸಲೆಂಟಾಗಿದೆ. ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, 2-3 ಕುಕ್ಕರು Indus Valley ಅವ್ರದ್ದೇ ಇದೆ ನಮ್ಮ ಮನೇಲಿ, ನಾನು ಅದನ್ನೇ ಬಳಸ್ತಾ ಇದ್ದೀನಿ. ಹಾಗೆಯೇ ಈ ಪ್ಯಾನ್ಗಳು, ಈ ರೀತಿ ಕಡಾಯಿ ಎಲ್ಲ ಕೂಡ Indus Valley ಅವ್ರದ್ದನ್ನೇ ತೊಗೊಂಡಿದ್ದೀನಿ. ಇನ್ನೂ ಒಂದು ಸೆಟ್ ಬೇಕು ಅಂತ ತೊಗೊಂಡಿದ್ದೀನಿ, ಅಮ್ಮನಿಗೆ ಕೊಟ್ಟು ಕಳ್ಸೋಕ್ಕಾಗತ್ತಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯಿತು. ಈ ಒಂದು ಹ್ಯಾಂಡಲ್ ಆಗಿರ್ಬೋದು ಕಡಾಯಿದು, ಹಾಗೆ ಈ ಫ್ರೈಯಿಂಗ್ ಪ್ಯಾನ್ ಹ್ಯಾಂಡಲ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಹೀಟ್ ಕೂಡ ಜಾಸ್ತಿ ಹೀಟ್ ಆಗೋದಿಲ್ಲ, ಅಂದರೆ ಹ್ಯಾಂಡಲ್ನ ಹಿಂಗೆ ಮುಟ್ಟಿದಾಗ ಜಾಸ್ತಿ ಸುಡೋದಿಲ್ಲ, ಚೆನ್ನಾಗಿದೆ. ಇನ್ನು ಲಿಡ್ಡೆಲ್ಲ ತುಂಬಾ ಚೆನ್ನಾಗಿದೆ. ನೀವೇ ನೋಡಿದ್ರಲ್ಲ ಎಷ್ಟು ಕ್ವಾಲಿಟಿಯಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಪ್ರಾಡಕ್ಟ್ಗೆ ನಾವು ಹಣ ಹಾಕ್ತಾಯಿದ್ದೀವಿ ಅಂದಾಗ ಅದು ಒಳ್ಳೆ ಕ್ವಾಲಿಟಿದು ನಾವು ತೊಗೊಂಡ್ವಿ ಅಂದ್ರೇ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಖಂಡಿತವಾಗ್ಲೂ ನಮ್ಮ ಕುಟುಂಬದ ಆರೋಗ್ಯಕ್ಕಾಗಿ ನಾವು Indus Valley ಪ್ರಾಡಕ್ಟನ್ನು ಬಳಸಬೇಕಾಗತ್ತೆ. ಖಂಡಿತ ಅದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಹಾಗೆಯೇ ಫ್ರೆಂಡ್ಸ್, ಈಗ ನಾನು ಬಿಸಿಬೇಳೆಬಾತ್ ಮಾಡೋಣ ಅಂತೇಳಿ Indus Valley ಅವ್ರ ಕಡೆಯಿಂದ ತರಿಸಿದ ಕುಕ್ಕರು 2 ವರ್ಷ ಹಿಂದೆ, ಅದೇ ಕುಕ್ಕರ್ಗೆ ಈಗ ಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಹಾಗೆ ಅಕ್ಕಿ ಮೂರನ್ನು ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ತರಕಾರಿಗಳು ಅಷ್ಟೇ, ಬಟಾಣಿ, ನವಿಲುಕೋಸು, ಬೀನ್ಸು, ಕ್ಯಾರೆಟು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ, ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊತ ಇದ್ದೀನಿ. ನೀರನ್ನ ಇಲ್ಲಿ ಸುಮಾರು ನಾನೊಂದು 2ರಿಂದ 2.5 ಲೋಟದಷ್ಟು ನೀರನ್ನು ಹಾಕ್ಕೋತೀನಿ. ಇನ್ನೂ ಜಾಸ್ತಿನೇ ಹಾಕ್ಕೊಳ್ಬೇಕು. ಕುಕ್ಕರಿಗೆ ಎಷ್ಟು ಸಾಕಾಗುತ್ತೆ ಅಷ್ಟನ್ನು ಹಾಕ್ಕೋತಾ ಇದ್ದೀನಿ ಅಷ್ಟೇ. ಅಷ್ಟು ಹಾಕ್ಕೊಂಬಿಟ್ಟು ಇವಾಗ ನಾನು ಇಲ್ಲಿ 3 ವಿಷಲ್ ಕೂಗಿಸ್ಕೊತೀನಿ. 3 ವಿಷಲ್ ಕೂಗಿಸಿದ್ರೆ ಎಲ್ಲ ಸಾಫ್ಟಾಗಿ ಬೇಯುತ್ತೆ. 1-2 ವಿಷಲಿಗೆಲ್ಲ ಅಷ್ಟು ಸಾಫ್ಟಾಗಿ ಬೇಯಲ್ಲ, 3 ವಿಷಲಿಗೆ ಕರೆಕ್ಟಾಗಿ ಬೇಯುತ್ತೆ. ನೋಡಿ ಇವಾಗ ಚೆನ್ನಾಗಿ ಬೆಂದುಬಿಟ್ಟಿದೆ. ಬೆಂದಾದಮೇಲೆ ಸ್ವಲ್ಪ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿಬಿಟ್ಟಿದೆ. ಇದಕ್ಕೇನು ಬಿಸಿಬೇಳೆಭಾತ್ ಆಗಿರೋದ್ರಿಂದ ಮತ್ತು ಎಕ್ಸ್ಟ್ರಾ ನಾವು ನೀರನ್ನು ಸೇರಿಸ್ಕೊಂಡ್ರೆ ಆಯಿತು. ಇವಾಗ ಅದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ನಾನು ತಂದಿರುವಂಥ ಹೊಸ ಒಂದು ಫ್ರೈಯಿಂಗ್ ಪ್ಯಾನನ್ನು ತೊಗೊಂಡಿದ್ದೀನಿ. ಅದರಲ್ಲೇ ಈ ಒಂದು ಬಿಸಿಬೇಳೆಭಾತಿಗೆ ಒಗ್ಗರಣೆ ಮಾಡ್ಕೊತಾಯಿದ್ದೀನಿ. ಇಲ್ಲಿ ನಾನೊಂದು 3ರಿಂದ 3.5 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕ್ಕೋತೀನಿ. ಸ್ವಲ್ಪ ಇಂಗು ಹಾಕ್ಕೊಳ್ಳೋದ್ರಿಂದ ಬಿಸಿಬೇಳೆಭಾತ್ ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ, ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಇಂಗಿನ ಫ್ಲೇವರ್ಗೆ ತಿನ್ನಬೇಕು ಅನಿಸುತ್ತೆ. ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೀಜ, ಒಂದು 5ರಿಂದ 6 ಒಣಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವು, ಹಾಗೆಯೇ ಒಂದು ಚಿಕ್ಕ ಈರುಳ್ಳಿ ಇಷ್ಟನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಲೇಯರ್ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದೆಲ್ಲ ಫ್ರೈ ಆಗಬೇಕು. ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಈಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರದ್ದು ಫ್ರೈ ಮಾಡ್ಕೊಳ್ಳೋದಕ್ಕೆ, ಒಂದು ಡ್ರೈ ಫ್ರೈಗಳು ಮಾಡ್ಕೊಳ್ಳೋದಕ್ಕೆ ಈ ಒಂದು ಪ್ರಾಡಕ್ಟ್ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಏನಾದರೂ ಸಿಂಪಲಾಗಿ ಸ್ವೀಟ್ ಮಾಡಬೇಕು ಅಂದ್ರೂ ಮಾಡ್ಕೊಳ್ಬಹುದು. ಹಾಗೆಯೇ ಇವಾಗ ಬಿಸಿಬೇಳೆಬಾತ್ ಆ ಕಡೆ ಸೈಡಲ್ಲಿ ಇಟ್ಟಿದ್ದೆ, ಆ ಕಡೆ ಸೈಡು ಸ್ಟವಲ್ಲಿ ಇಟ್ಬಿಟ್ಟು ಆನ್ ಮಾಡಿ ಅದು ಸ್ವಲ್ಪ ಗಟ್ಟಿಯಾಗಿದೆ ಅಲ್ವಾ, ನೀರನ್ನು ಹಾಕ್ಕೊಂಡು ಹದ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ದು 2 ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಂದರೆ ಒಂದೇ ಒಂದು ಟೊಮೆಟೊ ಸೇರಿಸ್ಕೋಬೋದು. ನಾನು ಸ್ವಲ್ಪ ಟೊಮೆಟೊ ಇಷ್ಟ ಆಗುತ್ತೆ ನನಗೆ, ಹಂಗಾಗಿ ಟೊಮೆಟೊ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಈಗ ಫ್ರೈ ಮಾಡಿಕೊಂಡು ಈ ಒಂದು ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಹಂಗಾಗಿ ಚೂರು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಇಟ್ಟಿದ್ದೆ. ಇವಾಗ ಟೊಮೆಟೊ ಎಲ್ಲ ಸಾಫ್ಟ್ ಆಗಿಬಿಟ್ಟಿದೆ ನೋಡಿ. ಸಾಫ್ಟ್ ಆದಮೇಲೆ ಮತ್ತೊಂದು ಸತಿ ಚೆನ್ನಾಗಿ ಈಗ ನಾನು ಈ ಒಂದು ಸೌಟಲ್ಲೇ ಮೆತ್ತಗೆ ಆಗೋ ಥರ ಹಿಂಗೆ ಪ್ರೆಸ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಒಣ ಕೊಬ್ಬರಿ, ಇದು ಟೇಸ್ಟ್ಗೆ ಅಲ್ಲಲ್ಲಿ ಒಣ ಕೊಬ್ಬರಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಗೋಡಂಬಿ ಕೂಡ ನೀವು ಸೇರಿಸ್ಕೊಳ್ಬೋದು. ನಂಗೆ ಗೋಡಂಬಿ ಹಾಕ್ತಾಯಿಲ್ಲ, ಒಣ ಕೊಬ್ಬರಿ ಮಾತ್ರ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಗೋಲಿ ಗಾತ್ರ ಹುಣ್ಸೆಹಣ್ಣನ್ನು ನೆನೆಸಿಟ್ಟಿದ್ದೆ, ಆ ಹುಣ್ಸೆಹಣ್ಣಿನ ರಸ ಕೂಡ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಅದಾದಮೇಲೆ ಮಾಮೂಲಿಯಾಗಿ ಅಂಗಡಿಯಲ್ಲಿ ಸಿಗುವಂಥ ಬಿಸಿಬೇಳೆಬಾತ್ ಪೌಡ್ರ್ ಏನು ಸಿಗುತ್ತೆ MTR, ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಮನೆಯಲ್ಲೇ ಬಿಸಿಬೇಳೆ ಬಾತ್ ಪೌಡ್ರು ಕೂಡ ಮಾಡಿಕೊಂಡು ನೀವು ಮಾಡ್ಕೊಳ್ಬಹುದು. ನಾನಿವತ್ತು ರೆಡಿ ಪೌಡ್ರನ್ನೇ ತೊಗೊಂಬಂದು ಹಾಕಿ ಮಾಡ್ತಾಯಿದ್ದೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಆಯಿತು. ಈಗ ಈ ಕಡೆ ಸ್ಟವ್ ಆನ್ ಮಾಡಿದ್ದೆ ಅಲ್ವಾ, ಆ ಒಂದು ಕುಕ್ಕರ್ ಒಳಗಡೆನೆ, ಅಂದರೆ ಬೇಳೆ ತರಕಾರಿ ಇರುವಂಥ ಕುಕ್ಕರ್ ಒಳಗಡೆನೆ ಡೈರೆಕ್ಟಾಗಿ ಮಸಾಲಾನ ಹಾಕ್ತಾಯಿದ್ದೀನಿ. ಈ ಮಸಾಲಾನ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಕಡೆ ಕಂಫರ್ಟಬಲ್ ಅಂತೇಳ್ಬಿಟ್ಟು ಈ ಕಡೆಗೇ ಎತ್ತಿಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತದೆ, ಬೇಕಂದ್ರೆ ಒಂಚೂರು ತೆಗೆದಿಟ್ಕೊಂಬಿಟ್ಟು ಮಾಡ್ಕೊಳ್ಬೋದಿತ್ತು. ನೀರು ಮತ್ತೆ ಎಕ್ಸ್ಟ್ರಾ ಸೇರಿಸೋದ್ರಿಂದ ಸ್ವಲ್ಪ ಜಾಸ್ತಿ ಆದಂಗೆ ಅಂತ ಅನ್ನಿಸ್ತು. ಎಲ್ಲ ನೀಟಾಗಿ ಈಗ ಮಿಕ್ಸ್ ಮಾಡಿದ್ದೀನಿ, ನೋಡ್ಬೋದು. ಬಿಸಿಬೇಳೆಬಾತ್ ಮಾಡ್ತಾಯಿದ್ದಾಗ ಆ ಹಿಂಗಿನ ಸ್ಮೆಲ್ಲು, ಆ ಪೌಡ್ರು ಸ್ಮೆಲ್ಲು, ಆಹಾ ಇದು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಒಂದು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಬಿಸಿಬೇಳೆಬಾತ್ ಕೂಡ ಹೆಲ್ತ್ಗೆ ಒಳ್ಳೆಯದು. ಮಕ್ಕಳಿಗೆ ಈ ರೀತಿ ಬಿಸಿಬೇಳೆಬಾತು ಈ ಥರದ್ದೆಲ್ಲ ಕೊಡೋದ್ರಿಂದ ತುಂಬಾ ಮಕ್ಳಿಗೂ ಹೆಲ್ತಿಗೆ ಒಳ್ಳೆಯದು, ಚೆನ್ನಾಗಿ ಜೀರ್ಣ ಕೂಡ ಆಗುತ್ತೆ, ಆರೋಗ್ಯಕ್ಕೂ ಕೂಡ. ತರಕಾರಿ ಎಲ್ಲ ಹಾಕೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಗೆಯೇ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ. ಆಮೇಲೆ ಇದನ್ನು ತಿನ್ನಬೇಕಾದ್ರೆ ಓಪನ್ ಮಾಡ್ತೀನಿ, ಯಾಕಂದರೆ ಆ ತುಪ್ಪದ ಫ್ಲೇವರು ಅದೆಲ್ಲ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ಅದಾದಮೇಲೆ ಈ ಹೊಸ ಕಡಾಯಲ್ಲಿ ಇವತ್ತು ನಾನು ಬಾಸುಮತಿ ರೈಸನ್ನು ಯೂಸ್ ಮಾಡಿಬಿಟ್ಟು ಪಾಯಸ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಂಡು ಅದು ಸ್ವಲ್ಪ ಹಾಲು ಪ್ಯಾಕಿಗೆ ಒಂಚೂರು ನೀರು ಸೇರಿಸಿ ಹಾಕಿದ್ದೀನಿ. ಅರ್ಧ ಲೀಟ್ರು ಹಾಲು, ಕಾಲು ಲೀಟ್ರು ನೀರು ಹಾಕಿದ್ದೀನಿ. 250 ml ನೀರು ಹಾಕಿದ್ದೀನಿ. ಬಾಸುಮತಿ ರೈಸನ್ನು ಸುಮಾರು ಅರ್ಧ ಗಂಟೆ ನೆನೆಸಿದ್ದೆ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಬಿಟ್ಟು ಇವಾಗ ಈ ಅಕ್ಕಿನ ಬೇಯಿಸ್ತಾ ಇದ್ದೀನಿ ಚೆನ್ನಾಗಿ. ಇದನ್ನು ಕುಕ್ಕರಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ನಾನು ಈ ಹೊಸ ಕಡಾಯಲ್ಲಿ ಇವತ್ತೊಂದು ಸ್ವೀಟ್ ಮಾಡಬೇಕು ಅಂತೇಳಿ ಈ ಕಡಾಯಲ್ಲೇ ಬೇಯಿಸ್ತಾ ಇದ್ದೀನಿ ನೋಡಿ. ಬಾಸುಮತಿ ರೈಸ್ ನೆನೆಸಿರೋದ್ರಿಂದ ಬೇಗ ಬೇಯುತ್ತೆ. ಚೆನ್ನಾಗಿ ಅದನ್ನು ಸೌಟಲ್ಲಿ ಚೆನ್ನಾಗಿ ಈ ರೀತಿ ಮ್ಯಾಶ್ ಮಾಡಿಬಿಟ್ರೆ ಚೆನ್ನಾಗಾಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಕೇಸರಿ ದಳಗಳನ್ನ ಕೂಡ ಹಾಕಿದ್ದೀನಿ. ಚೆನ್ನಾಗಿ ಬರುತ್ತೆ ಕಲರು ಮತ್ತು ಟೇಸ್ಟೆಲ್ಲ. ಹಾಗೆಯೇ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು 7ರಿಂದ 8 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸಿದ್ದೀನಿ. ನೀವು 1.5 ಕಪ್ಪಷ್ಟು ಸಕ್ಕರೆ ಸೇರಿಸ್ಕೊಂಡ್ರೆ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದ್ರಿಂದ ಬಾಸುಮತಿ ರೈಸು ಚೆನ್ನಾಗೆಲ್ಲ ಅಕ್ಕಿಯೆಲ್ಲ ಮೆತ್ತ ಮೆತ್ತಗಾಗಿದೆ. ತಿನ್ಬೇಕಾರಂತೂ ಅದ್ಭುತವಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ಬಾಸುಮತಿ ರೈಸ್ ಪಾಯಸ, ನೀವು ಮಾಮೂಲಿ ಪಾಯಸಗಳನ್ನ ತಿಂದು ತಿಂದು ನಿಮಗೆ ಬೇಜಾರಾಗಿದೆ ಅಂದರೆ ಈ ರೀತಿ ಬಾಸುಮತಿ ರೈಸ್ ಪಾಯಸ ಮಾಡ್ಕೊಳ್ಬೋದು. ನೀವು ಮಾಮೂಲಿ ಸೋನಾ ಮಸೂರಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಬಾಸುಮತಿಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಈ ಕಡೆ ನಾನು ತುಪ್ಪದಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನು ಹುರ್ಕೋತಾ ಇದ್ದೀನಿ. ತುಪ್ಪ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಮತ್ತೊಂದು ಸಲ ಸೌಟಲ್ಲಿ ಅದನ್ನು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮ್ಯಾಶ್ ಮಾಡಿದರೆ ಅದೊಂಥರ ತಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಲು ಫ್ಲೇವರು ಆ ಹಾಲು ಜೊತೆ ಬೆಂದಿರೋದ್ರಿಂದ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಇನ್ನೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಆ ತುಪ್ಪದ ಒಗ್ಗರಣೆ ಮಾಡಿದ್ದೆ ಅಲ್ವಾ ದ್ರಾಕ್ಷಿ ಗೋಡಂಬೆ, ಅದೆರಡೂ ಈಗ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪದ್ದು ವೇಸ್ಟ್ ಆಗಬಾರ್ದು ಅಂತೇಳಿ ಆ ಒಗ್ಗರಣೆ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸೂಪರಾಗಿ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಬಾದಾಮ್ ಪೌಡ್ರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಇನ್ನೂ ಎಕ್ಸ್ಟ್ರಾ ಟೇಸ್ಟ್ಗೆ. ರೆಡಿ ಬಾದಾಮ್ ಪೌಡ್ರ್ ಆ್ಯಡ್ ಮಾಡಿದೆ. ನೀವು ಬೇಕಂದರೆ ಮನೆಯಲ್ಲೇ ಇತ್ತು ಅಂತೇಳಿದರೆ ಪೌಡ್ರು ಮಾಡಿಕೊಂಡು ನೀವು ಹಾಕೋಬೋದು. ಚೆನ್ನಾಗೀಗ ಬಾದಾಮ್ ಪೌಡ್ರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಒಂದೇ ಒಂದು ಕುದಿ ಕುದ್ರೆ ಮುಗ್ದೇ ಹೋಯಿತು, ಪಾಯಸ ರೆಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ನಮ್ಮ ಬಿಸಿಬೇಳೆ ಬಾತು ಹಾಗೆಯೇ ಈ ಒಂದು ಬಾಸುಮತಿ ರೈಸ್ ಪಾಯಸ, ಬಾಸುಮತಿ ಅಕ್ಕಿ ಪಾಯಸ ರೆಡಿ ಆಯಿತು. ನಾನು, ನನ್ನ ಮಗಳು, ನನ್ನ ಹಸ್ಬೆಂಡ್ ಮೂರು ಜನ ಇವಾಗ ಅವರಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಅವರು ಕೂಡ ಈಗ ಊಟ ಮಾಡೋದಕ್ಕೆ ಕುತ್ಕೊಂಡಿದ್ದಾರೆ. ನೈಟಿಗೆ ಮಾಡಿದ್ದು ನಾನಿದು. ತುಂಬ ಚೆನ್ನಾಗಾಗಿತ್ತು. ಬೇಳೆಬಾತು ಅಷ್ಟೇ ಅಷ್ಟು ಚೆನ್ನಾಗಾಗಿತ್ತು. ಹಾಗೆಯೇ ಪಾಯಸ ಕೂಡ ಅಷ್ಟೇ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಪಾಯಸನ ಮತ್ತು ಬೇಳೆಬಾತನ್ನ ಖಂಡಿತ ಇಷ್ಟಪಡ್ತೀರಾ. ಹಾಗೆಯೇ ನಿಮಗೂ ಈ ಪ್ರಾಡಕ್ಟ್ ಬೇಕು ಅಂದರೆ ಮರೀದೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ. ಹಾಗೆಯೇ ಸ್ಕ್ರೀನ್ ಮೇಲೆ ನಾನಾಗಲೇ ಶೇರ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೂಪನ್ ಕೋಡ್ನ ಶೇರ್ ಮಾಡಿದ್ದೀನಿ. 12% discount ಸಿಗುತ್ತೆ.
ಹೆಂಗಿದೆ ಚಿನ್ನಿ ಪಾಯಸ? ಚೆನ್ನಾಗಿದೆಯಾ? ಹುಳಿ ಬೇಳೆ ಚೆನ್ನಾಯ್ತಾ?
ಆರಾಮಾಗಿ ನೀವು ಬೈ ಮಾಡ್ಬೋದು. ನಾನು ಕೂಡ ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ.
ನಮ್ಮ ಮಗು ಸತ್ಯ ಹೇಳ್ಬೇಕು ಕರೆಕ್ಟಾಗಿ.
ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು.
I think so, Ravi. I think if he can manage to get a wicket in this over, he most certainly bowl another.
ನೀವು ಟ್ರೈ ಮಾಡಿ. ಈ video ಇಷ್ಟ ಆದರೆ like ಮಾಡಿ. Thank you.
That's for sure. You need him.